ಯಡಿಯೂರಪ್ಪನವರು ನಿಮ್ಮ ಸಂಬಂಧಗಳು ಹೆಂಗಿದೆ, ಮಾತುಕತೆ ಹೆಂಗಿದೆ, ಗೆಳೆತನ ಇದೆಯಾ? ಅಲ್ಲಿ ಶಿಕಾರಿಪುರ ಅಂದ ತಕ್ಷಣ ನಗರದ ಮಹಾದೇವಪ್ಪ ಒಂದು ಗುಂಪು, ಯಡಿಯೂರಪ್ಪನವ್ರ ವಿರುದ್ಧ ಸದೃಢವಾದ ಗುಂಪು ಅನ್ನೋದೊಂದು ಇತ್ತೀಚಿನ ತನಕನೂ ಇತ್ತು.
ಆಮೇಲೆ ಅವ್ರು ಹೇಳಿದ್ರಂತೆ, ಆ ಮನುಷ್ಯ ಇಷ್ಟು ವರ್ಷ ಆದ್ರೂ ಬಂದು ನನಗೆ ಇಂಥದ್ದು ಕೊಡು ಅಂತ ಕೇಳಿಲ್ಲ, ಎಲ್ಲರೂ ವಿರೋಧಿಗಳು ಬಂದು ಮಾತಾಡಿದ್ರು, ನನ್ನ ಹತ್ರ ಮಾತಾಡಿಲ್ಲ ಅನ್ನೋ ಮಾತನ್ನ ಬೇರೆಯವ್ರ ಹತ್ರ ವ್ಯಕ್ತಪಡಿಸಿದ್ರು ಅಂತ ಗೊತ್ತಾಯ್ತು.
ಮಹಾದೇವಪ್ಪನವರೇ ನಮಸ್ಕಾರ.
ನಮಸ್ಕಾರ.
ಅಲ್ಲಿ ಶಿಕಾರಿಪುರ ಅಂದ ತಕ್ಷಣ ನಗರದ ಮಹಾದೇವಪ್ಪ ಒಂದು ಗುಂಪು, ಯಡಿಯೂರಪ್ಪನವ್ರ ವಿರುದ್ಧ ಸದೃಢವಾದ ಗುಂಪು ಅನ್ನೋದೊಂದು ಇತ್ತೀಚಿನ ತನಕನೂ ಇತ್ತು. ಈಗ ನೀವು ಸುಮಾರು ಕೆಲವು ವಿಚಾರಗಳಿಂದ ನೀವು ಸ್ವಲ್ಪ ದೂರ ಆಗ್ತಾ ಇದ್ದೀರಿ ಈಗ, ಅದರಿಂದ ಅದು ನ್ಯೂಟ್ರಲ್ ಆಗಿದೆ. ಆದ್ರೆ ನಮ್ಗೆಲ್ಲ ಒಂದು ಕುತೂಹಲ ಮಹಾದೇವಪ್ಪನವರೇ, ಯಡಿಯೂರಪ್ಪನವರು ನಿಮ್ಮ ಸಂಬಂಧಗಳು ಹೆಂಗಿದೆ, ಮಾತುಕತೆ ಹೆಂಗಿದೆ, ಗೆಳೆತನ ಇದೆಯಾ?
ನಾವು ರಾಜಕೀಯವಾಗಿ ವಿರೋಧಿಗಳೇ, ಸೈದ್ಧಾಂತಿಕ ವಿರೋಧಿಗಳೇ ಹೊರತು ವೈಯಕ್ತಿಕ ವಿರೋಧಿ ಇಲ್ಲ. ನಾವು ಯಾವಾಗಲೂ ಸಹ ಅವ್ರ ಜೊತೆ ಅವ್ರ ಮನೆಗೆ ಯಾವತ್ತೂ ಹೋದನಲ್ಲ. ಒಂದ್ಸರಿ ಮಾತ್ರ ಒಂದ್ಸರಿ ಅವಕಾಶ ಕೂಡ ಬಂತು. ನಮ್ಮ ಗುರುಗಳು, ನಾವು ನಿರಂಜನಾಪುರಿ ಮಹಾಸ್ವಾಮಿ, ನಮ್ಮ ಕುರುಬರ ಬಂದು ಕಾಗಿನೆಲೆ ಗುರುಗಳು ಬಂದ್ಬಿಟ್ಟು ನೀವು ಬರಲೇಬೇಕು, ಮಠಕ್ಕೆ ದುಡ್ಡು ಕೇಳಬೇಕು ಅಂತ ಹೇಳಿದ್ರು.
ಕಾಗಿನೆಲೆ.
ನಾನು ಯಾವತ್ತೂ ಅದು ಅವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಶಿಕಾರಿಪುರದಲ್ಲಿ ಅದೇ ಫಸ್ಟ್ ಅವ್ರ ಮನೆಗೆ ಹೋಗ್ಬೇಕಾದಂತ ಸನ್ನಿವೇಶ ಬಂತು.
ಎಷ್ಟು ವರ್ಷದ ಹಿಂದಿದು? ಶಿಕಾರಿಪುರದಲ್ಲಿ.
ನಾನೊಬ್ಬನೇ ಹೋಗ್ಲಿಲ್ಲ, ನಮ್ಮ ಸಮಾಜದವರೆಲ್ಲ ಹೋದ್ವಿ. ಅವಾಗ ನಡೆದ ಘಟನೆ ಅದು. ಸ್ವಾಮಿಗಳಿಗೆ ಅವ್ರು ಹೇಳಿದ್ರು, ಇಲ್ಲ ದುಡ್ಡು ಯಾವುದು ಇಲ್ಲ, ಕೊಡಕ್ ಆಗೋದಿಲ್ಲ ಅಂತ ಹೇಳಿದ್ರು. ನಾನು ನೋಡಿ ಯಡಿಯೂರಪ್ಪನವರೇ, ಸಮಾಜ ದೊಡ್ಡದು, ಇದಕ್ಕೆ ನೀವು ಸಹಾಯ ಮಾಡಲೇಬೇಕು ಅಂತ ಹೇಳಿದಾಗ ಆಯ್ತು ಕೊಡ್ತೀನಿ ಅಂತ ಒಪ್ಕೊಂಡ್ರು. ಸ್ವಾಮಿಗಳಿಗೆ ಹೇಳಿದ್ರು, ನೋಡಿ ಮಹಾದೇವಪ್ಪ, ನಡೆದ ಘಟನೆ ಇದು, ಅಪ್ಪಾಕದ ಆಲದ ಮರ ಅಂತ ನೇಣು ಹಾಕ್ಕಳಕತ್ತಿದ್ದಾನೆ, ಅಪ್ಪಾಕದ ಆಲದ ಮರ ಅಂತ ನೇಣು ಹಾಕತ್ತಾ ಇದ್ದಾರೆ, ಸ್ವಲ್ಪ ಹೇಳಿ ಇವರಿಗೆ ಅಂತ ತಿಳುವಳಿಕೆ ಹೇಳೋದು.
ಪಕ್ಷಕ್ಕೆ ಬನ್ನಿ ಅಂತನಾ?
ಆ ರೀತಿ ಆ ಅರ್ಥದಲ್ಲಿ ಮಾತಾಡಿದ್ರು. ನಾ ಹೇಳಿದೆ, ನಮ್ ಸಿದ್ಧಾಂತ ಬೇರೆ, ನಿಮ್ ಸಿದ್ಧಾಂತ ಬೇರೆ, ಹೊಂದಾಣಿಕೆ ಆಗಲ್ಲ ಅಂತಂದು ಹೇಳಿ.
ಅವಾಗ
ಅದು ಬಿಟ್ರೆ ಆಯ್ತು ಬಿಡಿ ಅಂತ ಹೇಳಿದ್ರು.
ಏನ್ ಗ್ರಾಂಟ್ ಕೊಟ್ರು ಅವರಿಗೆ?
ಆಮೇಲೆ 1-2 ಕೋಟಿ ರೂಪಾಯಿ ಸಂಚಾರಿ ಕುರುಗಾರರಿಗೆ ವಸತಿ ಶಾಲೆ ಮಾಡೋಕ್ಕೋಸ್ಕರ ಶಿಕಾರಿಪುರದಲ್ಲಿ ಗ್ರಾಂಟ್ ಕೊಟ್ಟರು.
ಸ್ವಾಮಿಗಳು ಬಂದಿದ್ದು ಅದೇ ಗ್ರಾಂಟ್?
ಅದೇ ಗ್ರಾಂಟ್ ಕೇಳಕ್ಕೆ.
ಕಾಗಿನೆಲೆ ಡೆವಲಪ್ಮೆಂಟ್ ಯಡಿಯೂರಪ್ಪನವ್ರು ಬಹಳ ಮಾಡಿದ್ದಾರೆ.
ಕೊಟ್ಟಿದ್ದಾರೆ.
ಅದೊಂದೇ ಫಸ್ಟ್ ನೀವು ಅವ್ರ ಮನೆ ಹೋಗಿ ಭೇಟಿಯಾಗಿರೋದು.
ಆಮೇಲೆ ಇವತ್ತಿಗೂ ನಾನು ಯಾವತ್ತೂ ಹೋಗಿಲ್ಲ. ಮೊನ್ನೆ ಮಾತ್ರ ನಾ ಕ್ರಿಸಮಾಜ ಕಟ್ಟಡ ಕಟ್ಟಿದ್ದೆ. ಅಲ್ಲಿ ಅವರು ನಾನು ಫಸ್ಟ್ ಅವರು ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಕ್ರಿಸಮಾಜ ಕಟ್ಟಡ ನಮ್ಮ ಅನುದಾನದಲ್ಲೇ ಕಟ್ಟಿದ್ವಿ ನಾವು, MLA ಬಿಟ್ಟು ಮಾಡೋ ಹಾಗಿಲ್ಲ ಅಂದಿದ್ದಕ್ಕೆ ಅವರು ರಾಘವೇಂದ್ರನ್ ಕರ್ಕೊಂಡು ಹೋಗ್ಲೇಬೇಕಾಗಿ ಬಂತು. MLA ಇಟ್ಕೊಂಡು ಮಾಡಿದಾಗ ನಾನು ರಾಘವೇಂದ್ರನ್ಗೆ ಹೇಳಿದೆ, ನೋಡಿ ಈ ಗ್ರಾಂಟ್ ಎಲ್ಲ ಇದು ನಮ್ಮ ಅನುದಾನದಲ್ಲೇ ಮಾಡಿದ್ದೀವಿ, ನಾನು ಯಾರ್ದು ಅನುದಾನ ತಗೊಂಡಿಲ್ಲ ಅಂತ ಹೇಳಿದೆ. ಮೇಲಂತಸ್ತು ಕಟ್ಟಬೇಕಾಗಿರೋದ್ರಿಂದ ನಿಮ್ಮ ಅನುದಾನ ಕೊಡಿ ಅಂತ ಹೇಳಿದೆ. ಆಗ ಅನುದಾನ ಕೊಟ್ಟರು. ನಾ ಬಿಲ್ಡಿಂಗ್ ಮಾಡಿದೆ. ನಮ್ಮ ಕ್ರಿಸಮಾಜ ಬಿಲ್ಡಿಂಗ್ ಅನ್ನ ಕಟ್ಟಿದಾಗ ಅವರು ಯಡಿಯೂರಪ್ಪನವರು ಬಂದ್ರು, ಏ ಮಹದೇವಪ್ಪನವ್ರು ಕಟ್ಟಿದ್ದಾರೆ ಅಂತ ಹೇಳಿ. ಅದೇ ಒಂದು ವಿಚಾರ.
ಹೆಂಗ ದ್ವೇಷದ ಸಂಬಂಧಗಳೇನಿಲ್ಲ?
ಇಲ್ಲ, ವೈಯಕ್ತಿಕ.
ಸೈದ್ಧಾಂತಿಕವಾಗಿ ಭಿನ್ನ.
ಸೈದ್ಧಾಂತಿಕ ಅವರಿಗೆ ನಮಗೆ ಭಿನ್ನ ಅಭಿಪ್ರಾಯ. ಆಮೇಲೆ ಅವ್ರು ಹೇಳಿದ್ರಂತೆ, ಆ ಮನುಷ್ಯ ಇಷ್ಟು ವರ್ಷ ಆದ್ರೂ ಬಂದು ನನಗೆ ಇಂಥದ್ದು ಕೊಡು ಅಂತ ಕೇಳಿಲ್ಲ, ಎಲ್ಲರೂ ವಿರೋಧಿಗಳು ಬಂದು ಮಾತಾಡಿದ್ರು, ನನ್ನ ಹತ್ರ ಮಾತಾಡಿಲ್ಲ ಅನ್ನೋ ಮಾತನ್ನ ಬೇರೆಯವ್ರ ಹತ್ರ ವ್ಯಕ್ತಪಡಿಸಿದ್ರು ಅಂತ ಗೊತ್ತಾಯ್ತು.